ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಕೂದಲು ನೈಸ್ ಆಗಬೇಕು, ಶೈನಿಂಗ್ ಆಗಬೇಕು, ತುಂಬಾ ಡ್ರೈ ಇದೆ, ಫಿಝಿ ಫಿಝಿ ಇದೆ, ನಮ್ಮ ಕೂದಲು ನೀಟಾಗಿ ನೈಸ್ ಕಾಣಬೇಕು, ಸ್ಟ್ರೈಟನಿಂಗ್ ಕಾಣಬೇಕು ಅನ್ನೋರಿಗೆ ಇವತ್ತಿನ ನನ್ನ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಗಾಯ್ಸ್, ನನ್ನ ಕೂದಲು ಅಂತೂ ಇತ್ತೀಚಿನ ದಿನದಲ್ಲಿ ತುಂಬ ಅಂದರೆ ತುಂಬಾ ಡ್ರೈ ಆಗಿದೆ. ಸೊ ನಾನು ಹಾಗಾಗಿ ಇವತ್ತಿನ ಒಂದು ಹೋಮ್ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದು ಮನೆಯಲ್ಲೇ ಸಿಗುತ್ತೆ, ಎಲ್ರಿಗೂ ಸಿಗುತ್ತೆ, ಹಾಯಾಗಿ ಇದನ್ನು ಯೂಸ್ ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ ಫ್ರೆಂಡ್ಸ್? ಏನು ಮಾಡಿ ಅಂದರೆ, ನಮ್ಮ ಮನೇಲಿ ವೇಸ್ಟ್ ಆಗಿರೋಂತಹ ಬನಾನ ಇದ್ದಾವೆ. ಇದನ್ನು ಎಸೆಯೋ ಬದಲು ಯಾಕೆ ಹೇರ್ ಪ್ಯಾಕ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡು ಇವತ್ತಿನ ಹೇರ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಬ್ಬದಲ್ಲಿ, ಫಂಕ್ಷನಲ್ಲಿ ನಾವು ಬನಾನ ತಂದೇ ಇರ್ತೀವಿ, ಬಟ್ ಎಲ್ಲ ಕೆಲವೊಬ್ಬರು ತಿಂದಿರಲ್ಲ, ಹಾಗೆ ಮಿಕ್ಕಿರುತ್ತೆ. ಸೊ ಆ ಥರ ಟೈಮಲ್ಲಿ ಈ ಥರ ಬಾಳೆಹಣ್ಣು ವೇಸ್ಟ್ ಆಗಿಬಿಡುತ್ತೆ. ಸೊ ಈ ಥರ ಫುಲ್ಲು ಕೊಳ್ತೋಗಿರೋ ಅಂಥದ್ದು, ಇದು ಫುಲ್ ಕೊಳ್ತೋಗಿಲ್ಲ, ಜಸ್ಟ್ ಫುಲ್ ಹಣ್ಣಾಗಿದೆ ಅಷ್ಟೇ. ಇದನ್ನು ಹೇಗೆ ನಾವು ಬಳಸ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋ. ಫ್ರೆಂಡ್ಸ್ ನೋಡಿ, ನಾನು ಅದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಸುಮಾರು ಏನಿಲ್ಲ ಅಂದರೂ ಒಂದು 7-8 ಬಾಳೆಹಣ್ಣು ಅಂತೂ ಹಾಕಿದ್ದೀನಿ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಇಟ್ಟರೆ ಇನ್ನೂ ಹಣ್ಣಾಗಿ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲು ಒಂದೊಳ್ಳೆ ಹೇರ್ ಪ್ಯಾಕ್ ಮಾಡೋಣ ಅಂತ ಇದಕ್ಕೆ ನೀರು ಏನೂ ಹಾಕ್ತಾಯಿಲ್ಲ, ಜಸ್ಟ್ ಅದರಲ್ಲೇ ರುಬ್ತಾಯಿದ್ದೀನಿ. ನೀಟಾಗಿ ಸಣ್ಣಗೆ ರುಬ್ಬತ್ತದು, ಗಟ್ಟಿ ಏನಾಗಲ್ಲ. ಯಾವುದೇ ಥರ ಹೆಚ್ಚೋದು ಪಚ್ಚೋದೆಲ್ಲ ಏನೂ ಹಾಕಿಲ್ಲ. ನೀವು ಹೆಚ್ಚು ಹಾಕ್ಕೋಬೋದು. ನಮ್ಮ ಮಿಕ್ಸಿ ಜಾರ್ ಬ್ಲೇಡ್ ಹಾಳಾಗುತ್ತೆ ಅನ್ನೋರು ಹೆಚ್ಚು ಹಾಕ್ಕೋಬೋದು. ನಾನು ಹಾಗೆ ಹಾಕಿದೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ನೈಸ್ ಇದೆ. ಒಂದು ಒಳ್ಳೆ ಹೇರ್ ಪ್ಯಾಕ್ ಅಂತಲೇ ಅನ್ಬೋದು. ಏನಂದರೆ ಗಾಯ್ಸ್, ವಾರಕ್ಕೆ ಒಂದು ಸತಿನಾದರೂ ಹೇರ್ ಪ್ಯಾಕ್ ಹಾಕಿ. ನಿಮಗೆ ಈ ಥರ ಮನೇಲಿ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋರು ಮಾರ್ಕೆಟಲ್ಲಿ ಕೂಡ ಒಂದೊಳ್ಳೆ ಹೋಮ್ ರೆಮಿಡಿ ಹೇರ್ ಪ್ಯಾಕ್ ಸಿಗ್ತವೆ, ಟ್ರೈ ಮಾಡಿ ಅಂತೀನಿ. ಬನ್ನಿ, ಈಗ ಇದನ್ನು ಅಪ್ಲೈ ಮಾಡ್ತಾ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಈಗ ನಾನು ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಏನಂದರೆ ಇವಾಗ ಜಸ್ಟ್ ಎದ್ದಿದ್ದೀನಿ. ಈ ಹೇರ್ ಪ್ಯಾಕ್ ಮಾಡ್ತಿರೋದು ನಾನು ಮಂಗಳವಾರ. ಅದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಸೋಮವಾರ ತಲೆಗೆ ಚೆನ್ನಾಗಿ ಸ್ನಾನ ಮಾಡಿರ್ತೀನಿ. ಈ ಪ್ಯಾಕ್ ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಿಮ್ಮ ಕೂದಲು ಚೆನ್ನಾಗಿ ವಾಶ್ ಆಗಿರಬೇಕು, ಯಾವುದೇ ಥರ ಎಣ್ಣೆ ಎಲ್ಲ ಇರಬಾರ್ದು. ಸೊ ನೋಡಿ, ಇಲ್ಲಿ ಪ್ಯಾಕ್ ರೆಡಿ ಇದೆ. ನಮ್ಮ ಪಾಪು ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಪ್ಲೈ ಮಾಡ್ತಾ ಇರೋದಿಲ್ಲ ನಾನು.
ಸ್ವಲ್ಪ ಸ್ವಲ್ಪನೇ ಅಪ್ಲೈ ಮಾಡ್ತಾ ಬನ್ನಿ. ಫಸ್ಟ್ ನೆತ್ತಿಗೆ ಅಪ್ಲೈ ಮಾಡಿ. ಏನೇ ಆದರೂ ಅಷ್ಟೇ, ನಾನು ಹೇಳೋದು, ನೀವು ಎಣ್ಣೆ ಹಚ್ಚಿದ್ರು ಅಷ್ಟೇ, ಏನು ಹಚ್ಚಿದ್ರು ಫಸ್ಟ್ ನೀವು ನೆತ್ತಿಗೆ ಫಿಲ್ ಮಾಡಬೇಕು. ಫ್ರೆಂಡ್ಸ್, ಗಾಯ್ಸ್, ನಾನು ಫಸ್ಟೆಲ್ಲ ಬೇರೆ ಥರ ಆಯಿಲ್ ಅಪ್ಲೈ ಮಾಡೋದು ಹೇಳ್ಕೊಡ್ತಾಯಿದ್ದೆ. ಬಟ್ ಇತ್ತೀಚಿನ ದಿನದಲ್ಲಿ ಬೇರೆ ಥರ ಮಾಡಿದ್ದೀನಿ. ಫುಲ್ಲು ಬುಡಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಇಷ್ಟು ದಿವಸ ನಾನು ಬರೀ ಕೂದಲಿಗೆ ಅಷ್ಟೇ ಅಪ್ಲೈ ಮಾಡ್ತಿದ್ದೆ. ಬಟ್ ಇನ್ಮೇಲೆ ಕೂದಲು ಬುಡಕ್ಕೂ ಅಪ್ಲೈ ಮಾಡಬೇಕು ಅಂತ ನನಗೆ ಗೊತ್ತಾಗಿದೆ. ಇಲ್ಲಿ ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ನೋಡಿ, ನೀವು ಅದೇ ಥರ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಗಾಯ್ಸ್, ಬನ್ನಿ ಇವಾಗ ಬನಾನಾಯಿಂದ ನಮ್ಮ ಕೂದಲಿಗೆ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಬಾಳೆಹಣ್ಣಲ್ಲಿ ವಿಟಮಿನ್ ಎ ಮತ್ತು ಬಯೋಟಿನ್ ಜೀವಸತ್ವಗಳು ನಮ್ಮ ಕೂದಲಿಗೆ ನೈಸರ್ಗಿಕ ಹೊಳಪನ್ನು ನೀಡುತ್ತವೆ. ನಿಮ್ಮ ಕೂದಲು ಹೆಚ್ಚು ಚೆನ್ನಾಗಿ ಕಾಣಲು ಮತ್ತು ರೋಮಾಂಚನವಾಗಿ ಕಾಣಲು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಬನಾನಾ ಅಂತಲೇ ಹೇಳ್ಬೋದು. ಬಾಳೆಹಣ್ಣಿನಲ್ಲಿ ತುಂಬಾ ಪೊಟ್ಯಾಷಿಯಮ್ ಮತ್ತು ಪೋಷಕಾಂಶಗಳು ಅಂದರೆ ನ್ಯೂಟ್ರಿಯೆಂಟ್ಸ್, ವಿಟಮಿನ್ಸ್ ತುಂಬ ಅಂದರೆ ತುಂಬಾ ಇರುತ್ತೆ. ಪೊಟ್ಯಾಷಿಯಮ್ ಅಂತೂ ತುಂಬ ಇರುತ್ತೆ ಅನ್ಬೋದು ಬನಾನಾದಲ್ಲಿ. ಆದ್ದರಿಂದ ನಮ್ಮ ಕೂದಲು ಆರೋಗ್ಯವಾಗಿ ಇರಲು ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಗೈಸ್, ಕೂದಲು ಕೆಳಗೆ ಚಿಗುರು ಒಡೆಯೋದು ಒಡೆಯೋದು ಅಂತಂಗೆಲ್ಲ ಆಗಿರುತ್ತಲ್ಲ, ಅದೆಲ್ಲ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಟ್ರಸ್ಟ್ ಮೀ ಅಂತಲೇ ಹೇಳ್ತೀನಿ ಗಾಯ್ಸ್. ನಿಜವಾಗ್ಲೂ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ, ಅಂದರೆ ಬನಾನ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಆರೋಗ್ಯವಾಗಿ ಬೆಳೆಯೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ಈಗ ನಮ್ಮ ಕೂದಲಿಗೆಲ್ಲ ಅಪ್ಲೈ ಮಾಡಿದ್ದಾಯಿತು. ನಾನು ಅಪ್ಲೈ ಮಾಡಿ ನೀಟಾಗಿ ಅದನ್ನೆಲ್ಲ ತೋರಿಸ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಕೊಂಡು ಫುಲ್ ಅಪ್ಲೈ ಮಾಡಿ ಒಂದು ಕ್ಲಿಪ್ ಹಾಕಿದ್ದೀನಿ. ಇನ್ನೊಂದು ಚೂರು ಮಿಕ್ಕಿರೋದನ್ನೆಲ್ಲ ಮೇಲ್ಮೇಲೆ ಹಾಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಫುಲ್ಲು ಅಪ್ಲೈ ಮಾಡಿದ್ದೀನಿ. ಈಗ ನಾನು ಕ್ಲಿಪ್ ಹಾಕಿದ್ದೀನಿ, ಓಕೆನಾ? ಕ್ಲಿಪ್ ಹಾಕಿ ನಿಮಗೆ ಈ ಥರ ಬಿಡೋಕ್ಕೆ ಇರಿಟೇಷನ್ ಅನಿಸಿದ್ರೆ ಒಂದು ಟ್ರಿಕ್ ಇದೆ. ಈ ಥರ ಒಂದು ಬ್ಲ್ಯಾಕ್ ಕವರ್ ತಗೊಳ್ಳಿ. ಈ ಥರ ಒಂದು ಬ್ಲ್ಯಾಕ್ ಕವರ್ ತೊಗೊಂಡು ಈ ರೀತಿ ಮುಚ್ಕೊಳ್ಳೋದು ಗಾಯ್ಸ್, ಅಷ್ಟೇ. ತುಂಬಾ ಸಿಂಪಲ್. ಮುಚ್ಕೊಂಬಿಟ್ಟು ನೀವು ಹಿಂದೆ ಒಂದು ಕ್ಲಿಪ್ ಕೂಡ ಹಾಕೋಬೋದು, ಇಲ್ಲ ಹಂಗೆ ಬೇಕಿದ್ದರೆ ಇಟ್ಕೋಬೋದು. ಆಗ ನಿಮಗೆ ಬನಾನ ಬೀಳುತ್ತೆ ಅನ್ನೋ ಹೆದರಿಕೆ ಇರಲ್ಲ. ಇದೊಂದು ಟ್ರಿಕ್ಸ್ ಫಾಲೋ ಮಾಡಿ, ಇದನ್ನು ಟ್ರೈ ಮಾಡಿ, ನನಗೆ ಫೀಡ್ಬ್ಯಾಕ್ ತಿಳಿಸಿ, ಓಕೆನಾ? ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ like, share and comment. Bye, love you, thank you so much video ನೋಡೋದಕ್ಕೆ. Bye friends.